21ನೇ ವರ್ಷದ ಅತ್ಯಂತ ಸಂಭ್ರಮದ ಕಂಬಳ ಇವತ್ತು ನಡೀತಾ ಇದೆ.
ಹಳೆ ಅಂಗಡಿ ಕೊಪ್ಪಳದಾಗಲಿ
ಈ ಕಂಬಳವನ್ನ ನೋಡ್ಲಿಕ್ಕೋಸ್ಕರನೇ ಲೋಕಸಭೆಯಲ್ಲಿ ಅಧಿವೇಶನ ನಡೀತಾ ಇದ್ರೂ ಕೂಡ ಶನಿವಾರ ಭಾನುವಾರ ಬಿಡುವಿರುವಂತ ಈ ಸಂದರ್ಭದಲ್ಲಿ ನಾನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುವಂತಹ ಕಂಬಳವನ್ನ ಕೇಳಿದ್ದೇನೆ, ಆದ್ರೆ ನೋಡ್ಲಿಕ್ಕೆ ಬರ್ತೇನೆ ಅಂತ ಹೇಳಿ ಗೌರವಾನ್ವಿತ ಪ್ರಹ್ಲಾದ್ ಜೋಶಿ ಅವರು ನಮ್ಮ ಆಹ್ವಾನವನ್ನ ಒಪ್ಪಿಕೊಂಡು ಇವತ್ತು ಅವರು ಬಂದಿರುವಂತದ್ದು ಇಡೀ ಕಂಬಳಕ್ಕೆ ಒಂದು ಹೊಸ ಮೆರುಗನ್ನು ತಂದುಕೊಟ್ಟಿದೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಇಡೀ ಕಂಬಳ ಸಮಿತಿಯ ಪರವಾಗಿ, ಕ್ಷೇತ್ರದ ಜನರ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಮಾನ್ಯ ಪ್ರಹ್ಲಾದ್ ಜೋಶಿ ಅವರನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಪೂನಾದಲ್ಲಿ ಮೊನ್ನೆ ತಾನೇ ಚುನಾವಣೆಯಲ್ಲಿ ಜಯಗಳಿಸಿದಂತ ಸುನಿಲ್ ಕಾಂಬ್ಳೆ ಅವರು ಶಾಸಕರು ಮಾನ್ಯ ಪೂನಾದಿಂದ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಅಂದ್ರೆ ನಮ್ಮೂರಿನ ಕಂಬಳ ಇವತ್ತು ರಾಜ್ಯವ್ಯಾಪಿ ತನ್ನ ಪ್ರಸಿದ್ಧತೆಯನ್ನು ಪಡ್ಕೊಳ್ತಾ ದೇಶದ ಜನರ ಗಮನವನ್ನ ಸೆಳೀತಾ ಇರೋದನ್ನ ನಾವೆಲ್ಲರೂ ಕೂಡ ನೋಡ್ತಾನೆ ಬಂದಿದ್ದೇವೆ. ವರ್ಷದ ಎಲ್ಲ ದಿನಗಳಲ್ಲಿ ರೈತಾಪಿ ಚಟುವಟಿಕೆಗಳು ಮುಗಿದ ನಂತರ ರೈತರು ಡಿಸೆಂಬರ್ನ ನಂತರ ಏಪ್ರಿಲ್ನ ತನಕ ಈ ಕಂಬಳದ ಚಟುವಟಿಕೆಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ತುಳುನಾಡಿನ ಜನ ಇದನ್ನ ಬೆಳೆಸಿಕೊಂಡು ಬಂದಿದ್ದಾರೆ.
ಶ್ರೀರಾಮ್ ಚೈತ್ರ ಪರಮೇಶ್ವರ
ಕಾಲ ಕಾಲಕ್ಕೆ ಇದಕ್ಕೆ ಆಧುನಿಕತೆಯ ಸ್ಪರ್ಶವನ್ನ ನಮ್ಮೆಲ್ಲ ಹಿರಿಯರು, ನಾನು ಎಲ್ಲರ ಹೆಸರನ್ನ ಉಲ್ಲೇಖ ಮಾಡ್ಲಿಕ್ಕೆ ಹೋಗಲ್ಲ, ಬಹುಶಃ ಈ ಕಂಬಳ ಅತ್ಯಂತ ಅಚ್ಚುಕಟ್ಟಾಗಿ ನಡೀಲಿಕ್ಕೆ ಹತ್ತಾರು ಜನರ ಒಂದು ವಿಶೇಷವಾದಂತ ಪ್ರಯತ್ನ. ಇವತ್ತಿನ ಕಾಲಘಟ್ಟಕ್ಕೆ ಯಾವ ರೀತಿ ಕಂಬಳ ಇರಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದು ಹೊಸ ಸ್ಪರ್ಶವನ್ನ ಕೊಡುವಂತ ಪ್ರಯತ್ನಗಳು ಪ್ರತಿ ವರ್ಷವೂ ಕೂಡ ನಡೀತಾ ಬಂದಿದೆ. ಹೊರಗಿನವರಿಗೆ ಇದು ಬಹಳ ಆಶ್ಚರ್ಯ ಅಂತ ಅನ್ಸುತ್ತೆ, ಇದು ಹೇಗೆ ನಡೀತದೆ ಅಂತ. ಆದ್ರೆ ನಮ್ಮೂರಿನಲ್ಲಿ ಕಂಬಳವನ್ನ ಅತ್ಯಂತ ಪ್ರೀತಿಸಿಕೊಂಡು ಬಂದಂತವರು ತನ್ನ ಮಗುವಿನ ಮನೆಯಲ್ಲಿರುವಂತಹ ಮಗುವಿಗಿಂತ ಹೆಚ್ಚಾಗಿ ಕಂಬಳವನ್ನ ಪ್ರೀತಿಸಿ ಅದನ್ನ ಅತ್ಯಂತ ಅಚ್ಚುಕಟ್ಟಾಗಿ ಸಾಕಿದಂತ ಕೀರ್ತಿ ಯಾರಿಗಾರು ಇದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ, ನಮಗೆ ಮಾತ್ರ, ತುಳುನಾಡಿನ ಜನರಿಗೆ. ಅಂತ ಒಂದು ಪ್ರೀತಿಯನ್ನ ಕೋಣಗಳ ಬಗ್ಗೆ ಇಟ್ಟುಕೊಳ್ತಾ ಅದನ್ನ ಬೆಳೆಸಿ ಈ ಓಟಕ್ಕೆ ನಾವು ಅದನ್ನ ಬಳಸೋದನ್ನ ನಾವೆಲ್ಲರೂ ಕೂಡ ನೋಡ್ತಾ ಬಂದಿದ್ದೇವೆ. ಮಿಯಾರಿನ ಕಂಬಳ ತನ್ನದೇ ಆದಂತಹ ವಿಶಿಷ್ಟತೆಯನ್ನ ಹೊಂದಿಕೊಳ್ತಾ ಬಂದಿದೆ. ಸರ್ಕಾರದ ಅನುದಾನಗಳನ್ನ ಕಾಲ ಕಾಲದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಳಸಿಕೊಳ್ಳುವಂತ ಪ್ರಯತ್ನ ಮಿಯಾರ್ ಕಂಬಳದಲ್ಲಿ ನಡೆದಿದೆ. ನಾನು ಪ್ರಹ್ಲಾದ್ ಜೋಶಿ ಅವ್ರ ಹತ್ರ ಹೇಳ್ತಾ ಇದ್ದೆ, ಕಂಬಳಕ್ಕೆ ಸರ್ಕಾರ ಅನುದಾನವೇ ಕೊಡೋದಿಲ್ಲ ಅನ್ನುವಂತ ಕಾಲಘಟ್ಟ ಇತ್ತು. 2005ರಲ್ಲಿ ಶ್ರೀರಾಮುಲು ಅವರು ಇಲ್ಲಿಗೆ ಬಂದಾಗ ಮೊದಲನೇ ಬಾರಿಗೆ ಸರ್ಕಾರದಿಂದನೂ ಕೂಡ ಕಂಬಳಕ್ಕೆ ಪ್ರೋತ್ಸಾಹವನ್ನ ಕೊಡಬೇಕು ಅಂತೇಳಿ ಮೊದಲ ಅನುದಾನ ಸರ್ಕಾರದಿಂದ ಬಿಡುಗಡೆ ಆಗಿದ್ದು ಮಿಯಾರ್ನ ಕಂಬಳ ಅಂತ ಹೇಳಲಿಕ್ಕೆ ನಮ್ಗೆ ಅತ್ಯಂತ ಸಂತೋಷ ಇದೆ. ಅವತ್ತಿನಿಂದ ಇವತ್ತಿನ ತನಕ ಜಿಲ್ಲೆಯಲ್ಲಿ ನಡೆಯುವಂತಹ ಹತ್ತಾರು ಕಂಬಳಗಳಿಗೆ ಅಲ್ಲಿರುವಂತಹ ಸಮಿತಿಯ ಆಸಕ್ತಿಯ ಕಾರಣಕ್ಕೆ, ಜಿಲ್ಲಾ ಸಮಿತಿಯ ಒಂದು ವಿಶೇಷವಾದಂತಹ ಪ್ರಯತ್ನಕ್ಕೆ ಎಲ್ಲ ಕಾಲಘಟ್ಟದಲ್ಲಿ ಸರ್ಕಾರಗಳು ಇದಕ್ಕೆ ಅನುದಾನಗಳನ್ನ, ಯೋಜನೆಗಳನ್ನ ಕೊಡ್ತಾ ಬಂದಿದೆ. ಆ ಹಿನ್ನೆಲೆಯಲ್ಲಿ ಈ ಕಂಬಳವನ್ನ ಇವತ್ತು ಸುಂದರವಾಗಿ ನಡೆಸ್ಕೊಂಡು ಹೋಗಿ ಬರ್ಲಿಕ್ಕೆ ನಮಗೆಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದೇವೆ. ಪ್ರವಾಸೋದ್ಯಮದ ದೃಷ್ಟಿಯಿಂದನೂ ಕೂಡ ಕಂಬಳ ಇವತ್ತು ಆಕರ್ಷಣೆಗೆ ಒಳಗಾಗಿರುವಂತದ್ದು, ವಿದೇಶಿಗರು ಬಂದು ಕಂಬಳವನ್ನ ವೀಕ್ಷಣೆ ಮಾಡಿರುವಂತದ್ದು. ಬೆಂಗಳೂರಿನಲ್ಲಿ ಕಳೆದ ಬಾರಿ ಕಂಬಳ ಮಾಡಿದಾಗ ದಾಖಲೆಯ ಪ್ರಮಾಣದಲ್ಲಿ ಬೆಂಗಳೂರಿನಲ್ಲಿ ಕಂಬಳದಲ್ಲಿ ಜನ ಭಾಗವಹಿಸಿದ್ದು, ಇವೆಲ್ಲವೂ ಕೂಡ ನಮಗೆ ಗೊತ್ತಿದೆ. ಪ್ರಾಣಿ ದಯಾ ಸಂಘದವರ ಕೆಲವು ವರ್ಷಗಳ ಹಿಂದೆ ನಡೆದಂತ ಅಡೆತಡೆಗಳು, ಇದೆಲ್ಲದನ್ನು ಮೀರಿ ನ್ಯಾಯಾಲಯದಲ್ಲಿ ನಾವು ಅದಕ್ಕೆ ನಡೆಸಿದಂತ ಹೋರಾಟ, ಇವೆಲ್ಲವೂ ಕೂಡ ಎಲ್ಲ ಒಂದು ಕಡೆ ಕಂಬಳ ನಿಂತೋಗುತ್ತೆ ಎನ್ನುವಂತ ಆತಂಕಗಳು ಕೂಡ ನಡುವೆ ಇತ್ತು. ಅದೆಲ್ಲದನ್ನೂ ಕೂಡ ಮೀರಿ ಅವತ್ತಿನ ಸರ್ಕಾರಗಳು ಕಂಬಳಕ್ಕೆ ಪ್ರೋತ್ಸಾಹವನ್ನ ಕೊಟ್ಟಿದ್ದರ ಪರಿಣಾಮವಾಗಿ ಇವತ್ತು ಅತ್ಯಂತ ನಿರಾಂತಕವಾಗಿ ಕಂಬಳ ಇವತ್ತು ನಡೀತಾ ಇದೆ. ಒತ್ತಾಯ ನಮ್ದು, ಸರ್ಕಾರ ಪ್ರತಿ ಕಂಬಳಕ್ಕೆ 5 ಲಕ್ಷ ರೂಪಾಯಿಯನ್ನ ಕೊಡಬೇಕು ಅಂತ ಹೇಳಿದಾಗ ಕಳೆದ ಬಾರಿ ಯೋಗೀಶ್ವರ್ ಅವರು ಪ್ರವಾಸೋದ್ಯಮ ಸಚಿವರಾಗಿ KARKALA ಕ್ಕೆ ಬಂದಾಗ 1 ಕೋಟಿ ರೂಪಾಯಿ ಅನುದಾನವನ್ನ ಪ್ರತಿ ಕಂಬಳಕ್ಕೆ 5-5 ಲಕ್ಷ ರೂಪಾಯಿಯನ್ನ ಕೊಡ್ತೇನೆ ಅಂತೇಳಿ ಘೋಷಣೆ ಮಾಡಿ ಅದನ್ನ ಕೊಟ್ಟಿದ್ರು. ಇವತ್ತದು ಮುಂದುವರಿತಾ ಬಂದಿದೆ. ಅದು ಬಿಡುಗಡೆ ಆಗಬೇಕು. ಈ ವರ್ಷ ಈ ಸರ್ಕಾರ 5 ಲಕ್ಷ ರೂಪಾಯಿ ಕೊಡೋಣ ಕೊಡ್ತೀವಿ ಅಂತ ಹೇಳಿದ್ರೆ ಇನ್ನಷ್ಟೇ ಅದು ಬಿಡುಗಡೆ ಆಗಬೇಕು. ನಾವು ನಿರೀಕ್ಷೆಯಲ್ಲಿದ್ದೇವೆ. ಮೊನ್ನೆಯ ಅಧಿವೇಶನದಲ್ಲೂ ಕೂಡ ನಾವು ಒತ್ತಾಯವನ್ನ ಮಾಡಿದ್ದೇವೆ. ಅಂದ್ರೆ ಸರ್ಕಾರ ಬೆಂಬಲ ಕೊಡ್ಲಿಲ್ಲ ಅಂತ ಆದ್ರೂ ಕೂಡ ದಾನಿಗಳ ಸಹಕಾರದೊಂದಿಗೆ, ಜನರ ಸಹಕಾರದೊಂದಿಗೆ ಕಂಬಳ ನಿರಾಂತಕವಾಗಿ ನಡೀತಾನೆ ಬಂದಿದೆ. ಸರ್ಕಾರದ ಹಣವನ್ನ ಯಾವತ್ತೂ ಕೂಡ ಅವಲಂಬನೆ ಆಗಿಲ್ಲ. ಆದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ ಸೇರುವಂತ ಸಂದರ್ಭದಲ್ಲಿ ತುಳುನಾಡಿನ ಸಂಸ್ಕೃತಿಯನ್ನ ಬಿಂಬಿಸುವಂತ ಈ ಕ್ರೀಡೆಗೂ ಕೂಡ ಸರ್ಕಾರ ಬೆಂಬಲವನ್ನ ಕೊಡಬೇಕು ಅನ್ನುವ ಕಾರಣಕ್ಕೆ ಸರ್ಕಾರದ ಅನುದಾನವನ್ನ ಇವತ್ತು ಸಮಿತಿಯವರ ನಿರೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಸರ್ಕಾರಗಳು ಇವತ್ತು ಸ್ಪಂದಿಸ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಸರ್ಕಾರವನ್ನು ಕೂಡ ಅಭಿನಂದಿಸಿ ಹಣ ಬಿಡುಗಡೆ ಬೇಗ ಆಗ್ಲಿ ಎನ್ನುವಂತ ಆಶೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಪ್ರವಾಸೋದ್ಯಮದ ದೃಷ್ಟಿಯಿಂದ ಇದು ಅತ್ಯಂತ ಒಂದು ಒಳ್ಳೆಯ ಕ್ರೀಡೆ. ನಾಡಿನ ಎಲ್ಲ ಭಾಗದ ಜನ ಈ ಕಂಬಳವನ್ನು ನೋಡ್ಲಿಕ್ಕೋಸ್ಕರ ಬರ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಿಂದ ಇದಕ್ಕೆ ಏನೇನು ರೀತಿಯ ಅಂತ ಉಡುಪಿಯ ಶಾಸಕರಾದಂತಹ ಸನ್ಮಾನ್ಯ ಯಶ್ಪಾಲ್ ಸುವರ್ಣ ಅವರು ಆಗಮಿಸ್ತಾ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಮಿಜಾರು ಪ್ರಸಾದ ನಿಲಯ ಪ್ರಖ್ಯಾತ ಶಕ್ತಿ ಪ್ರಸಾದ್ ಶೆಟ್ಟರ್ನ
ಈ ಕಂಬಳವನ್ನ ಇನ್ನಷ್ಟು ಆಧುನಿಕತೆಗೊಳಿಸುವಂತ, ಓಟಗಾರರನ್ನ ಬೆಂಬಲಿಸುವಂತ, ಯಜಮಾನರಿಗೆ ಪ್ರೋತ್ಸಾಹವನ್ನ ಕೊಡುವಂತ ಕಾರ್ಯಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು ಮಾಡೋಣ ಅನ್ನುವಂತ ವಿನಂತಿಯನ್ನು ಮಾಡಿ ಈ ಕಂಬಳವನ್ನ ನೋಡ್ಲಿಕ್ಕೋಸ್ಕರ ಬಂದಂತ ಪ್ರಹ್ಲಾದ್ ಜೋಶಿ ಅವರನ್ನ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಕಂಬಳವನ್ನ ಬೆಂಬಲಿಸುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಒಟ್ಟಾಗಿ ಮಾಡೋಣ.
ಕೇಂದ್ರ ಸರ್ಕಾರದಿಂದ ಅಥವಾ ಒಟ್ಟು ಸರ್ಕಾರದ ಕಡೆಯಿಂದ ಯಾವ್ಯಾವ ರೀತಿಯಾದಂತಹ ಅನುಕೂಲತೆಗಳನ್ನು ಇದಕ್ಕೆ ಮಾಡಿಕೊಡ್ಲಿಕ್ಕೆ ಸಾಧ್ಯ ಆಗುತ್ತೋ ಅದೆಲ್ಲದನ್ನು ಕೂಡ ಮಾಡುವಂತ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಮಾಡೋಣ ಅನ್ನುವಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮಾಡಿ, ಈ ಕಾರ್ಯಕ್ರಮಕ್ಕೆ ದೂರದ ಡೆಲ್ಲಿಯಿಂದ ಈ ಕಾರ್ಯಕ್ರಮಕ್ಕೋಸ್ಕರನೇ ಬಂದಂತ ಪ್ರಹ್ಲಾದ್ ಜೋಶಿ ಅವರನ್ನು ಕೂಡ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.